ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಮ್ಮ ಫ್ರೆಂಡ್ ಒಬ್ಬಾಕಿದ್ದು davangere ಒಳಗೆ ಬೆಣ್ಣೆ ದೋಸೆ ಹೋಟೆಲ್ ಐತ್ರಿ. ಆಕೆ ಭಾಳ ದಿವಸಲಿಂದ ನನಗೆ ನಮ್ದು recipe ತೋರಿಸು ಅಂತ ಹೇಳಕತ್ತಿದ್ಲು. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಆಕಿನ ಕಡೆಗೆ ಸಂಪೂರ್ಣವಾಗಿ ಬೆಣ್ಣೆ ದೋಸೆ ಮಾಡೋದು ಹೆಂಗೆ ಅಂತೇಳಿ ಆಕಿನ ಕಡೆಯಿಂದ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡು ನಾನು ಅದೇ ರೀತಿಯಾಗಿ ನಿಮ್ಗೆ ಇವತ್ತಿನ ದಿವಸ davangere benne doseನ ಮಾಡಿ ತೋರ್ಸಕತ್ತೀನಿ. ಬರೀ ಹಂಗಿದ್ರೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನು ಇಲ್ಲೊಂದು 6 ಕಪ್ನಷ್ಟು ರೇಷನ್ ಅಕ್ಕಿಯನ್ನು ಚಲೋ ತಂಗ ಒಂದೆರಡು ಸಲ ಇದನ್ನು ನೀರೊಳಗೆ ವಾಶ್ ಮಾಡಿಕೊಂಡು ಒಂದು 4 ಗಂಟೆಗಳವರೆಗೆ ಇದನ್ನು ನೆನೆಸ್ಕೊಂಡು ಬರಬೇಕು. ಈಗ ಇದು 4 ತಾಸು ನೆಂದು ಆಗಿದೆ. ಈ 4 ತಾಸು ಆದ ನಂತರ ಇಲ್ಲೊಂದು ಕಾಟನ್ ಬಟ್ಟೆ ಹಾಕ್ಕೊಂಡೆ ನಾನು. ಈ ಕಾಟನ್ ಬಟ್ಟೆಗೆ ಸ್ವಲ್ಪ ನೀರನ್ನ ಚಲೋ ತಂಗಿ ರೀತಿ ಕೈಯಿಂದ ಬಸ್ಕೊಳ್ರಿ. ಬಸ್ದು ಇದನ್ನು ಇದ್ರ ಮೇಲೆ ಒಣಗಾಕೋಬೇಕು. ಇದು davangere benne dose special ನೋಡ್ರಿ. ಈಗ ಇದು 4 ತಾಸುಗಳವರೆಗೆ ಇದನ್ನು ನೆರಳೊಳಗೆ ಒಣಗಿಸ್ಕೊಂಡು ಬರ್ರಿ. ನೋಡಿ, ಈ ಥರ ತೆಳ್ಳಗೆ ಮಾಡಿ ಇದನ್ನು ಆರಾಕೊಳ್ರಿ. ಆರಾಕೊಂಡು ಒಂದು 4 ತಾಸು ಒಣಗಿದ್ರೆ ಸಾಕಿದು. ಈಗ ನೋಡ್ರಿ, 4 ತಾಸು ಆಯ್ತು, ಅಕ್ಕಿ ಚಲೋ ತಂಗ ಒಣಗೈತಿ. ಇಷ್ಟು ಒಣಗಿದ್ರೆ ಸಾಕ್ರಿ. ಇದು ಜಾಸ್ತಿ ಹೊತ್ತೇನು ಬಿಡೋದು ಬೇಡ, ಸ್ವಲ್ಪ ನಮ್ಮಾಗಿದ್ರೂ ನಡಿತೈತಿ. ಈಗ ಇದನ್ನು ನಾನು ಮಿಕ್ಸಿ ಒಳಗೆ ಚಲೋ ತಂಗ ಅಂದ್ರೆ ಸ್ವಲ್ಪನೂ ತರಿ ತರಿ ಆಗಿ ಬರೋದು ಆ ರೀತಿಯಾಗಿ ನುಣ್ಣಗೆ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದೆ ನೋಡ್ರಿ. ಇಷ್ಟು ಚಲೋ ತಂಗ ಮಿಕ್ಸಿ ಮಾಡ್ಕೊಂಡು ಬರ್ರಿ ಇದನ್ನು ನುಣ್ಣಗೆ. ಈಗ ಒಂದು ಪಾತ್ರೆ ತೊಗೊಂಡೇನಿ. ಆ ಪಾತ್ರೆಗೆ ಮಿಕ್ಸಿ ಮಾಡ್ಕೊಂಡಿರುವಂಥ ಈ ಅಕ್ಕಿ ಹಿಟ್ಟನ್ನು ಹಾಕೊತೇನೆ ನೋಡ್ರಿ. ಇದು ಒಂದು 2ರಿಂದ 3 ಒಬ್ಬೆ ಆಯ್ತು. ಈಗ ಎಲ್ಲ ಅಕ್ಕಿ ಹಿಟ್ಟನ್ನು ಈ ಪಾತ್ರೆಗೆ ಹಾಕ್ಕೊಂಡೀನಿ. ಮತ್ತು ನಾನಿಲ್ಲೇ 1/4 ಕಪ್ನಷ್ಟು ಉದ್ದಿನಬೇಳೆ ಮತ್ತು 1 ಚಮಚದಷ್ಟು ಮೆಂತ್ಯ ಕಾಳನ್ನು ನೆನೆ ಹಾಕ್ಕೊಂಡಿದ್ದೀರಿ ನಾನು. ಇದನ್ನು ಕೂಡ 4 ತಾಸುಗಳವರೆಗೆ ನಾನು ನೆನೆಸ್ಕೊಂಡು ಬಂದೀನಿ ನೋಡ್ರಿ. ಒಂದೆರಡು ಸಲ ಚಲೋ ತಂಗ ವಾಶ್ ಮಾಡಿಕೊಂಡು ಇದನ್ನು ಕೂಡ 4 ತಾಸುಗಳವರೆಗೆ ಇದನ್ನು ನೆನೆಸ್ಕೊಳ್ರಿ. ಈಗ 4 ತಾಸು ಆತ್ರಿ ಇದು ನೆಂದು. ಮತ್ತು 1-2 ಹಿಡಿಯಷ್ಟು ನಾನಿಲ್ಲೇ ಚುರುಮುರಿ ಮಂಡಕ್ಕಿ ಅಂತಿರಲ್ಲ, ಅದನ್ನು ಕೂಡ ನೀವು ರುಬ್ಬೋದು ಒಂದು ಅರ್ಧ ಗಂಟೆ ಇದ್ದಾಗ ಇದನ್ನು ನೆನೆ ಹಾಕ್ಕೊಳ್ರಿ. ಈಗ ಚುರುಮುರಿ ಮತ್ತು ಉದ್ದಿನಬೇಳೆ ಮತ್ತು ಮೆಂತೆ ಎಲ್ಲನೂ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಅಂದ್ರೆ ನುಣ್ಣಗೆ ರುಬ್ಕೊಳ್ರಿ. ಇದು ಕೂಡ ಒಂದೆರಡು ಒಬ್ಬೆ ಆಯಿತು. ನಾನು ಈಗ ಮಿಕ್ಸಿ ಮಾಡ್ಕೊಂಡಿರುವಂಥ ಅಕ್ಕಿ ಹಿಟ್ಟಿತ್ತಲ್ಲ, ಅದಕ್ಕೆ ಇದನ್ನು ಸೇರಿಸ್ಕೊತೀನಿ ನೋಡ್ರಿ. ಸೇರಿಸ್ಕೊಂಡು ನೀವು ನೀರು ಬೇಕು ಅಂತಂದೆ ಅಂದ್ರೆ ಅದು ನೀರನ್ನು ಕೂಡ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೋಡ್ರಿ, ಈ ಥರ ಮಧ್ಯೆ ಮಧ್ಯೆ ನಿಮಗೆ ನೀರು ಬೇಕು ಅಂತಂದೇಳಂದ್ರೆ ನೀರನ್ನು ಸೇರಿಸ್ಕೊಳ್ರಿ. ಇಲ್ಲ ಕರೆಕ್ಟ್ ಇದು ಹದ ಐತಪ್ಪ ಅಂದ್ರೆ ಅಷ್ಟಕ್ಕನ ಇದನ್ನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಳ್ರಿ. ಈಗ ಇದಕ್ಕೆ ಒಂದು 2 ಚಮಚ ಅಷ್ಟು ನಾನಿಲ್ಲೇ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡೆ ನೋಡ್ರಿ. ಮತ್ತು 2 ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡೇನಿ. 1 ಚಮಚ ಅಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡೇನಿ. ಇದು davangere benne dose special ನೋಡ್ರಿ. 2 ಚಮಚದಷ್ಟು ಮೈದಾ ಹಿಟ್ಟನ್ನು ಅವರು ಸೇರಿಸ್ಕೊತಾರೆ. ನಾನು ಅದಕ್ಕೋಸ್ಕರ 2 ಚಮಚ ಮೈದಾ ಹಿಟ್ಟು ಮತ್ತು 1 ಚಮಚದಷ್ಟು ಸಕ್ಕರೆ. ಸಕ್ಕರೆ ಎದಕ್ಕಪ್ಪ ಅಂದ್ರೆ ಕಲರ್ ಬರೋದಕ್ಕೋಸ್ಕರ, ದೋಸೆ ಕಲರ್ ಬರ್ಬೇಕಲ್ರಿ, ಅದಕ್ಕೋಸ್ಕರ ಸಕ್ಕರೆ ಸೇರಿಸ್ಕೊತಾರೆ. ಇದನ್ನೆಲ್ಲ ರಾತ್ರಿನ ನೀವು ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಬೆಳಗಿನವರೆಗೂ ಇದನ್ನು ಫರ್ಮೆಂಟೇಷನ್ಗೆ ಬಿಟ್ಬಿಡ್ರಿ.
ಈಗ ಬೆಳಗ್ಗೆ ಎದ್ದು ತೆಗೆದು ನೋಡಿದ್ವಿ ಅಂದ್ರೆ ಎಷ್ಟು ಚಂದ ಇದು ಫ್ಲಫಿಯಾಗಿ ಬಂದಿತ್ತು ಅಂತಂದು ಹೇಳಿದ್ರೆ ನೋಡ್ರಿ, ಎಲ್ಲ ಉಬ್ಬಿಕೊಂಡು ದೋಸೆ ಹಿಟ್ಟು ನಾವು ಕೈಯಾಡ್ಸ್ಕೊಂಡ್ವಿ ಅಂತಂದ್ರೆ ಎಷ್ಟು ಹಗೂರ ಅನ್ಸಕತ್ತಿತ್ತು ನೋಡ್ರಿ. ಈ ರೀತಿ ಬಂತು ಅಂತಂದು ಹೇಳಿದ್ರೆ ನಮ್ಗೆ ದಾವಣಗೆರೆ ಬೆಣ್ಣೆ ದೋಸೆದು ಹಿಟ್ಟು ಕರೆಕ್ಟಾಗಿ ಹದ ಬಂದೈತಿ ಅಂತೇಳಿ ಅರ್ಥ ನೋಡ್ರಿ. ನೋಡ್ರಿ, ನೀರು ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಡ್ರಿ ನೀವು ದೋಸೆ ಮಾಡ್ಕೊಂಡು ಮುಂದೆ. ಮತ್ತು ಇದ್ರ ಜೊತೆಗೆ ಚಟ್ನಿ ಕೂಡ ಅವ್ರು ಹೆಂಗೆ ಮಾಡ್ತಾರಂತ ತೋರಿಸ್ಕೊಟ್ಟು ನಾನು ಸ್ವಲ್ಪ ಶಾರ್ಟಾಗಿ ತೋರಿಸ್ಕೊಟ್ಟಿನಿ ಎಲ್ಲನೂ ನಾನು ನಿಮ್ಗೆ. ಇವತ್ತಿನ ದಿವಸ ವೀಡಿಯೋ ಸ್ವಲ್ಪ ಲೆಂದಿ ಆಗಿದ್ರೆ ಪೂರ್ತಿಯಾಗಿ ಸ್ಕಿಪ್ ಮಾಡಾರ್ದಂಗೆ ನೋಡಿರಿ. ನಾನು ಒಂದು 4 ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದು ಇಟ್ಕೊಂಡೀನಿ. ಮತ್ತು ಒಂದು ಸ್ವಲ್ಪ ಕೊಬ್ಬರಿನ, ಹಸಿ ಕೊಬ್ಬರಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಮತ್ತು 2 ಏಲಕ್ಕಿ, 2 ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರ್ರಿ. ದಾವಣಗೆರೆದು ಸ್ಪೆಷಲ್ ಏನಪ್ಪ ಅಂದ್ರೆ ಈ ಚಟ್ನಿ ನೋಡ್ರಿ. ಇದು ಚಟ್ನಿ ಸ್ವಲ್ಪ ಖಾರ ಖಾರವಾಗಿರಬೇಕು ಮತ್ತು ಆಲೂಗಡ್ಡೆ ಪಲ್ಯ ಸಪ್ಪೆ ಇರುತ್ತೆ, ಅದಕ್ಕೋಸ್ಕರ ಚಟ್ನಿ ಸ್ವಲ್ಪ ಖಾರ ಖಾರವಾಗಿ ಮಾಡ್ಕೊಳ್ರಿ. ಈಗ ಒಂದು 5-6 ಉಳ್ಳಾಗಡ್ಡಿಯನ್ನು ತೊಗೊಂಡಿನಿ. ಇದನ್ನು ಕೂಡ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು ನೋಡ್ರಿ. ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ. ಅದ್ರೊಳಗೆ ಒಂದು ಸ್ವಲ್ಪ ನೀರನ್ನು ಕುದಿ ಹಾಕ್ಕೊಂಡಿದ್ದೆ. ನೀರು ಕುದಿಯಾಕಾದ ತಕ್ಷಣ ಈ ಉಳ್ಳಾಗಡ್ಡಿನ ಅದಕ್ಕೆ ಸೇರಿಸ್ಕೊಳ್ರಿ. ಒಂದು 2 ನಿಮಿಷ ಇದನ್ನು ನೀರೊಳಗೆ ಕುದಿಸ್ಕೊಂಡು ಬರ್ರಿ. ಉಳ್ಳಾಗಡ್ಡಿನ ಸ್ವಲ್ಪ ನೀರೊಳಗೆ ಕುದಿಸ್ಕೋಬೇಕು. ಇದು ಕೂಡ ದಾವಣಗೆರೆ ಬೆಣ್ಣೆ ದೋಸೆದು ಸ್ಪೆಷಲ್ ಬಾಜಿ ನೋಡ್ರಿ. ಇದು ಆಲೂಗಡ್ಡೆ ಬಾಜಿಗೆ ಉಳ್ಳಾಗಡ್ಡಿನ ನಾನು ಕುದಿಸ್ಕೊಳಕತ್ತೀನಿ ನೋಡ್ರಿ. ಇಷ್ಟು ಕುದೀತಪ್ಪ ಅಂದ್ರೆ ಸಾಕಿದೆ. ಇದನ್ನು ನೀರೆಲ್ಲ ಬಸ್ದು ತೆಗೆದು ಒಂದು ಕಡೆಗೆ ಎತ್ತಿಟ್ಕೊಂಡು ಬಿಡ್ರಿ. ಈಗ ಒಂದು 1/4 kg ಆಲೂಗಡ್ಡಿನ ನಾನು ಕುದಿಸಿ ಇಟ್ಕೊಂಡಿದ್ದೆ. ಇದನ್ನು ಚಲೋ ತಂಗ ಸ್ಮ್ಯಾಶ್ ಮಾಡ್ಕೊಳ್ರಿ ನೋಡಿರಿ. ಈಗ ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಈ ಆಲೂಗಡ್ಡಿನ ಕುದಿಸಿಟ್ಕೊಂಡಿರುವಂಥ ಈ ಉಳ್ಳಾಗಡ್ಡಿಗೆ ಸೇರಿಸ್ಕೊಳ್ತೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ರಿ ಅಂದ್ರೆ ಮುಗೀತು ನೋಡ್ರಿ, ನಮ್ಮದು ಆಲೂಗಡ್ಡೆ ಪಲ್ಯ ರೆಡಿ. ಅವರು ಇದೇ ಥರ ಆಲೂಗಡ್ಡೆ ಪಲ್ಯನ ರೆಡಿ ಮಾಡ್ತಾರೆ. ನಾನು ಅದಕ್ಕೋಸ್ಕರ ಅದೇ ರೀತಿಯಾಗಿ ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಚಟ್ನಿ ಪಲ್ಯ ಅಂತೂ ಅದ್ಭುತವಾದಂಥ ರುಚಿ ನೋಡ್ರಿ. ಈ ದೋಸೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಈಗ ನಮ್ದು ಆಲೂಗಡ್ಡೆ ಪಲ್ಯ ರೆಡಿ ಆಗೈತಿ. ಈಗ ನಾನಿಂದ ನಾನ್ ಸ್ಟಿಕ್ ತವಾ ಇಟ್ಕೊಂಡಿನಿ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಾಕ್ಕೊಳ್ರಿ. ನೀವು ಕಬ್ಬಣದ ದೋಸೆ ಇತ್ತಂದ್ರೆ, ದೋಸೆ ಹಂಚಿತ್ತು ಅಂತಂದ್ರೆ ಅದ್ರ ಮೇಲೆ ಬೇಕಾದರೂ ಹಾಕ್ಕೊಳ್ರಿ, ಆರಾಮಾಗಿ ಬರ್ತೈತಿ. ನಾನ್ ಸ್ಟಿಕ್ ಬೇಕಂತೇಳೇನಿಲ್ಲ, ನಮ್ಮ ಮನೆಯೊಳಗೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅದ್ರ ಮೇಲೆ ಹಾಕಿ ತೋರಿಸಿಲ್ಲ. ಈಗ ಇದ್ರ ಮೇಲೆಲ್ಲ ಬೆಣ್ಣೆ ಹಾಕ್ಕೊಳ್ರಿ. ನೀವು ಬೆಣ್ಣೆ ಕೂಡ ಎಷ್ಟು ಬೇಕೋ ಅಷ್ಟು ಬೆಣ್ಣೆ ಹಾಕ್ಕೊಳ್ರಿ. ಎಲ್ಲ ದೋಸೆ ನೋಡ್ರಿ, ಸಣ್ಣ ಸಣ್ಣ ಹೋಲ್ಗಳು ಎಷ್ಟು ಚಲೋ ಬಂದವು. ಈ ರೀತಿ ಹೋಲ್ ಹೋಲ್ ಬರಬೇಕು ದೋಸೆಗೆ. ಮತ್ತು ಕಲರ್ ಕೂಡ ಹಿಂಗೆ ಮಸ್ತ್ ಕಲರ್ ಬರಬೇಕು. ಅಂದ್ರೆ ನಿಮ್ಮದು ದೋಸೆ ಹದ ಎಲ್ಲ ಕರೆಕ್ಟಾಗಿ ಬಂದೈತಿ, ದಾವಣಗೆರೆ ಬೆಣ್ಣೆ ದೋಸೆ ಅಂತ ಅಂದ್ಕೊಳ್ರಿ. ನೋಡ್ರಿ, ಈಗ ಕೆಳಗ ಮೇಲೆ ಎರಡು ಕಡೆಗೆ ಚಲೋ ತಂಗ ಬೇಯಿಸ್ಕೊಂಡು ಸ್ವಲ್ಪ ದಪ್ಪನಾಗಿರ್ತೈತಿ ಇದು, ತೆಳ್ಳಗಿರೋದಿಲ್ಲ ದಾವಣಗೆರೆ ಬೆಣ್ಣೆ ದೋಸೆ, ನಿಮ್ಗೆ ಗೊತ್ತಿರ್ಬೋದು. ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ದಪ್ಪ ಹಾಕ್ಕೊಂಡು, ನಿಮ್ಗೆ ತೆಳ್ಳಗೆ ಬೇಕಂದ್ರೂ ಹಾಕೋಬೋದು. ನೋಡಿರಿ, ಈ ಥರ ಎಲ್ಲ ಹೋಲ್ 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 ಬರಬೇಕು ದೋಸೆಗೆ, ಅಂದ್ರೆ ದೋಸೆ ಮಸ್ತಾಗೈತೆ ಅಂತ ಅರ್ಥ. ಬೆಣ್ಣೆ ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಕೆಳಗ ಮೇಲೆ ಎರಡು ಕಡೆಗೂ ಬೇಯಿಸ್ಕೊಳ್ರಿ. ನೀವು ಎರಡು ಕಡೆಗೆ ಬೇಕಾದರೂ ಬೆಣ್ಣೆನ ಹಾಕ್ಕೋಬೋದು, ಅಥವಾ ಮೇಲೆ ಬೆಣ್ಣೆ ಹಾಕ್ಕೊಂಡು ಬೇಕಾದರೂ ತಿನ್ಬೋದು.
ಬೆಣ್ಣೆ ಕೂಡ ನಾನು ಫ್ರೆಶ್ಶಾಗಿ ತೆಗೆದಿಟ್ಕೊಂಡಿದ್ದೆ. ಈಗ ಅದ್ರ ಜೊತೆಗೆ ಬೆಣ್ಣೆ ಕೂಡ ಹಾಕ್ಕೊಂಡಿನಿ. ಈಗ ನೋಡಿರಿ, ನಮ್ದು davangere benne dose ಚಟ್ನಿ ಮತ್ತು ಪಲ್ಯ ಜೊತೆಗೆ ಅದ್ಭುತವಾದಂಥ ಕಾಂಬಿನೇಷನ್ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಈ ಬೆಣ್ಣೆ ದೋಸೆನ ಬಾಯೊಳಗೆ ಇಟ್ಕೊಂಡ್ರಿ ಅಂದ್ರೆ ಒಂಥರ ಕರಗ್ದಂಗೆ ಅನಿಸುತ್ತೆ ನೋಡ್ರಿ. ಅಷ್ಟು ಸಾಫ್ಟ್, ಅಷ್ಟು ಟೇಸ್ಟ್ ಆಗಿರ್ತೈತಿ ನೋಡಿರಿ. ನೀವು ನಂದು recipe ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.